ದಾಂಡೇಲಿ ತಾಲೂಕಿನ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಬಿಜೆಪಿ ಜಿಲ್ಲಾ ಮಹಿಳಾ ಮೋರ್ಚಾದ ವತಿಯಿಂದ ನೋಟ್ಬುಕ್ ವಿತರಣೆ. ಈ ದೇಶ ಕಂಡ ಧೀಮಂತ ನಾಯಕರು ಹಾಗೂ ಭಾರತೀಯ ಜನತಾ ಸಂಘದ ಸ್ಥಾಪಕರಾದ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಪುಣ್ಯತಿಥಿಯ ನೆನಪಿಗಾಗಿ ಬಿಜೆಪಿ ಜಿಲ್ಲಾ ಮಹಿಳಾ ಮೋರ್ಚಾದ ವತಿಯಿಂದ ದಾಂಡೇಲಿ ತಾಲೂಕಿನ ಗ್ರಾಮೀಣ ಪ್ರದೇಶಗಳಾದ ಕೋಗಿಲಬನ, ಕೇರವಾಡ, ಹಾಲಮಡ್ಡಿ, ಮೈನಾಳ, ಕರಿಯಂಪಾಳಿ ಗ್ರಾಮದಲ್ಲಿರುವ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಬಿಜೆಪಿ ಮಹಿಳಾ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೀತಾ ಶಿಕಾರಿಪುರ್ ಅವರ ನೇತೃತ್ವದಲ್ಲಿ ನೋಟ್ಬುಕ್ ವಿತರಣೆ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಸಾಧನೆಗೈದ ವಿದ್ಯಾರ್ಥಿಗಳನ್ನು ಸನ್ಮಾನಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಮಹಿಳಾ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೀತಾ ಶಿಕಾರಿಪುರ್ ಅವರು, ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಶೈಕ್ಷಣಿಕ ಕ್ಷೇತ್ರದ ಕೊಡುಗೆ ಮಹತ್ತರವಾಗಿದೆ. ಈ ನಿಟ್ಟಿನಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಪ್ರೋತ್ಸಾಹ ಮತ್ತು ಬೆಂಬಲವನ್ನು ಕೊಡಲು ನಾವು ನೀವೆಲ್ಲರೂ ಮುಂದಾಗಬೇಕಾಗಿದೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಶೈಕ್ಷಣಿಕ ಉನ್ನತಿಗೆ ನಾವೆಲ್ಲರೂ ನಿಸ್ವಾರ್ಥ ಮನಸ್ಸಿನಿಂದ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ಆ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದ ಬಡ ಮಕ್ಕಳ ವಿದ್ಯಾರ್ಥಿಗಳ ಉನ್ನತಿಗಾಗಿ ನಮ್ಮಿಂದ ಕೈಲಾದ ಸಣ್ಣ ಸೇವೆಯನ್ನು ಮಾಡಲು ಮುಂದೆ ಬಂದಿದ್ದೇವೆ. ಈ ಸೇವೆಯ ಪ್ರಯೋಜನವನ್ನು ಗ್ರಾಮೀಣ ಭಾಗದ ಮಕ್ಕಳು ಪಡೆದುಕೊಳ್ಳುವುದರ ಮೂಲಕ ಶೈಕ್ಷಣಿಕವಾಗಿ ಉನ್ನತಿಯನ್ನು ಸಾಧಿಸಬೇಕೆಂದು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಸಾಧನೆಗೈದ ದಾಂಡೇಲಿ ತಾಲೂಕಿನ ಪ್ರತೀಕ್ಷಾ ಉದಯ್ ಸಿಂಗ್ ರಜಪೂತ್ ಮತ್ತು ಪೂಜಾ ಗಂಗಾರಾಮ್ ಕೊಕರೆ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಬುಧವಂತ್ ಗೌಡ ಪಾಟೀಲ್ ಅವರು, ಗೀತಾ ಶಿಕಾರಿಪುರ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ಶೈಕ್ಷಣಿಕ ನೆರವು ಕಾರ್ಯಕ್ರಮ ಮಾದರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪಕ್ಷದ ದಾಂಡೇಲಿ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ಮಿಥುನ್ ನಾಯ್ಕ್ ಮತ್ತು ಗಿರೀಶ್ ಟೋಸೂರ್, ಪಕ್ಷದ ಪ್ರಮುಖರಾದ ದೇವಕ್ಕ ಕೆರೆಮನೆ, ಸಾವಿತ್ರಿ ಬಡಿಗೇರ್, ಭಾವನಾ ರಾಟೆ, ಉಮಾ ಹನುಮಸಾಗರ್, ಪದ್ಮಾ ಕುರ್ಡೇಕರ್, ಸುಜಾತಾ ಗಡದ್, ಮಹಾದೇವಿ, ಸುಜಾತಾ ಜಾಧವ್, ನಂದಿನಿ ಶೇಟ್, ದೀಪಾ ಭಂಡಾರಿ ಹಾಗೂ ಪಕ್ಷದ ಮಹಿಳಾ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪುಣ್ಯತಿಥಿ ಇದ್ದ ಕಾರಣ ನಾವು ಇದನ್ನು ಸೇವಾ ಕಾರ್ಯ ಆಗಿ ಒಂದು ಹೇಳಿ ಮೊದಲು ಕೋಗಿಲ್ಬಾನ್ದಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೇವೆ. ಇಲ್ಲಿ ಮಕ್ಕಳಿಗೆ ಒಂದು ಐದು ಗ್ರಾಮೀಣ ಮಕ್ಕಳಿಗೆ ನಾವು ಕೊಡಲಿಕ್ಕೆಲ್ಲ ಉದ್ದೇಶ ಇಟ್ಕೊಂಡಿದ್ದೇವೆ. ನೀವು ಮಹಿಳೆಯರು ಮತ್ತು ಬಾಲಕಿಯರು ಚೆನ್ನಾಗಿ ಸ್ಟಡಿ ಮಾಡ್ತಾ ಇದ್ದೀರಿ ಅಂತೇಳಿ ನಾವೆಲ್ಲ ಕನ್ನಡ ಮೀಡಿಯಂ ಮಕ್ಕಳಿಗೆ ಆಯ್ಕೆ ಮಾಡಿದ್ದೇವೆ. ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆಲ್ಲ ತಗೊಳ್ಳಿಲ್ಲ. ಈಗ ಅಲ್ಲಿ ಒಂದು ಇಬ್ಬರು ಎಸ್ಎಸ್ಎಲ್ಸಿಯಲ್ಲಿ ಟಾಪರ್ಸ್ ಆಗಿ ಎವಿಡಿ ಸ್ಕೂಲಲ್ಲಿ ಮತ್ತು ಒಂದು ರೋಟರಿ ಶಾಲೆಯಲ್ಲಿ 97 ಅಂಕನ ಪಡೆದಿದ್ದಾರೆ. ಒಂದು ಬಾಲಕಿಯರ ಸಾಧನೆ. ಬಾಲಕಿಯರು ಯಾವುದರಲ್ಲಿ ಕಡಿಮೆ.
ಬಾಲಕರಿಗೆ ಕೊಡ್ತಾ ಇಲ್ಲ, ಬಾಲಕಿಯರಿಗೆ ಕೊಡ್ತಾ ಇಲ್ಲ. ಯಾಕೆ ಹೇಳಿ? ಅವರು ಸಾಧನೆ ಮಾಡೋದ್ರಲ್ಲಿ ಪ್ರಥಮ ಸ್ಥಾನ ಇದೆ. ಯಾವುದೇ ಟ್ರೈನ್ ಓಡಿಸ್ಲಿ, ಏರೋಪ್ಲೇನ್ ಓಡಿಸ್ಲಿ, ಯಾವುದೇ ಪ್ರತಿಯೊಂದು ಕಾರ್ಯಕ್ಷೇತ್ರದಲ್ಲಿ ಮಹಿಳೆಯರು ಮುಂದೆ ಇದ್ದಾರೆ. ನೀವು ಅದೇ ರೀತಿ ಆಗ್ಬೇಕಂತ ಹೇಳಿ ನನ್ನ ಆಸೆ. ಮತ್ತೆ ನಮ್ಮ ಮಂಡಲದವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಮಹಿಳೆಯರು ಇದಕ್ಕೆಲ್ಲ ಸಾಥ್ ಕೊಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ನನ್ನ ನಾಲ್ಕು ಮಾತುಗಳು.
ಬೋಲೋ ಭಾರತ್ ಮಾತಾ. ಇಂದಿನ ಈ ಮಕ್ಕಳ ಬಗ್ಗೆ ವಿಶೇಷವಾಗಿ ನಮ್ಮ ಜಿಲ್ಲಾ ಮತ್ತು ಮಂಡಳದ ಮಹಿಳಾ ಮೋರ್ಚಾದ ವತಿಯಿಂದ ಒಂದು ಮಕ್ಕಳಿಗೆ ಸಲುವಾಗಿ, ಅವರ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಮುಂದೆ ಹೆಚ್ಚಿನ ಇದರಲ್ಲಿ ಆಗಲಿ ಅಂತೇಳಿ ನಮ್ಮ ಜಿಲ್ಲಾ ಮೋರ್ಚಾದವರು ಒಂದು ಇದನ್ನು ಇಟ್ಕೊಂಡಿದ್ದಾರೆ. ಅದರ ಉಸ್ತುವಾರಿಯಾದಂಥ ನಮ್ಮ ತಂಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ, ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ಗೀತಾ ಶಿಕಾರಿಪುರ ಅವರೇ, ಉಳಿದಂಥ ಅವರ ತಂಡದವರೇ ಹಾಗೂ ನಮ್ಮ ಹಿರಿಯರು, ನಮ್ಮ ಯುವಕ ಅವರೇ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಬಾಬು ಅವರೇ, ಬೂತ್ ಅಧ್ಯಕ್ಷರಾದ ಕದಂ, ಪ್ರಶಾಂತ್ ಕದಂ ಅವರೇ, ಇದು ನಮ್ಮ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರ ಪುಣ್ಯತಿಥಿಯ ಪರವಾಗಿ ಒಂದು ಇಟ್ಟುಕೊಂಡಿದ್ದು, ನಮ್ಮ ಪಕ್ಷದ ಹಿತದೃಷ್ಟಿಯಿಂದ ಇಟ್ಟುಕೊಂಡಿದೆ. ಒಂದು ವಿಶೇಷತೆ ಹೇಳಿ ಹೇಳ್ತೇನೆ. ಈಗ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದರು ಮಹಿಳೆಯರ ಬಗ್ಗೆ, ಹುಡುಗರ ಬಗ್ಗೆ. ನಾವು ಮೊದಲು ಅಂತಿದ್ವಿ, ನಾವು ಕಲಿಬೇಕಾದ್ರೆ ಇತ್ತು ಅದು, ಇಲ್ಲ ಅಂತ ಹೇಳುದಿಲ್ಲ. ನಮ್ಮ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಕಲಿ ಇದ್ದಿಲ್ಲ ಇತ್ತು. ಆದರೆ ಈಗಿನ ಈಗಿನ ಸಿಚುವೇಶನ್ ನೋಡಿದ್ರೆ, ನಾನು ಡ್ಯೂಟಿ ಮೆಂಬರ್ ಇದ್ದಾಗ ಕೂಡ ಒಂದು 5-6 ವರ್ಷ ಹಿಂದನೂ ವರದಿ ನೋಡಿದ್ವಿ, BO ಹೇಳಿದ್ರು, ಪ್ರತಿ ಗ್ರಾಮ ಹಳ್ಳಿಯಿಂದಲೇ ಹೆಚ್ಚಿನ ಪರ್ಸೆಂಟೇಜ್ ತಗೊಂಡಿದ್ದ ಹುಡುಗರಿದ್ರು. ನಾನು ಆವಾಗಂದೆ, ಎಷ್ಟೋ ಕಷ್ಟಪಟ್ಟು ಸಿಟಿಯಿಂದ ಬಂದು ನಮ್ಮ ಗ್ರಾಮೀಣ ಭಾಗದಲ್ಲಿ ಈ ರೀತಿ ಹುಡುಗರಿಗೆ ಪ್ರೋತ್ಸಾಹ ಕೊಟ್ಟು ಕಲಿಸುವಂಥ ಟೀಚರ್ಸ್.